ತಾಲೂಕಿನ ವ್ಯಾಸಗೊಂಡನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ದೇವರ ಕಳಸಾರೋಹಣ ಮತ್ತು ಕರೆಗಲ್ಲು ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಗವಿಮಠದ ಕಣ್ವಕುಪ್ಪೆ ಶ್ರೀ ಮಠದ ಡಾಕ್ಟರ್ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯದಲ್ಲಿ ಆಶೀರ್ವಚನ ನೀಡಿದರು. ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ತನ್ನ ಸೋಲಿನ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತನ್ನ ಸೋಲಿನ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದರೂ ಸಹ ಕ್ಷೇತ್ರದ ಜನ ನನ್ನನ್ನು ಸೋಲಿಸಿ ಮನೆ ಸೇರಿಸಿದ್ದಾರೆ, ವಿಧಾನಸಭೆಯಲ್ಲಿ ನನ್ನನ್ನು ಸೋಲಿಸಿ ಮನೆ ಸೇರಿಸಿದ್ದಾರೆ ಎಂದು ತಮ್ಮ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ನಮ್ಮ ಚಾನೆಲ್ ಅಲ್ಲಿ ಮೂಡಿಬರುವ ಅವರ ಹೇಳಿಕೆಯನ್ನು ತಾವೇ ವೀಕ್ಷಿಸಿ. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾಗೂ ಕರ್ನಾಟಕ ಕಾಂಗ್ರೆಸ್ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ದಲಿತ ಮುಖಂಡ ಜಿಎಚ್ ಶಂಭುಲಿಂಗಪ್ಪ, ಬಿಸ್ತೋಳಿ ವಿಎಸ್ಎಸ್ಎನ್ ಅಧ್ಯಕ್ಷ ಬಿಸ್ತೋಳಿ ಬಾಬಣ್ಣ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಾನೇ ಈ ಎಲ್ಲ ಮಾಡಿ ನನ್ನ ಸೋಲಿಸಿ ಮನೆಗೆ ಕೂರಿಸ್ಬಿಟ್ರಿ, ಏನ್ ಮಾಡಿ? ಎಷ್ಟು ನೋವಾಗತ್ತೆ ನಮಗೆ. ಏನ್ ಕೆಲಸ ಮಾಡಿದ್ವಿ, ಏನ್ ಬಂತಪ್ಪ? ಈಗ ನೋಡ್ರಿ, 57 ಕೆರೆ ನೀರು ಬಂತು, ನಿಮಗೂ ನೀರು ಬರ್ತದೆ ಇನ್ಮೇಲೆ. ನಾವು ಭದ್ರಾ ಮೇಲ್ದಂಡೆಗೂ ಬರ್ತದೆ. ಮತ್ತೆ ಎಷ್ಟು ಕೆಲಸ ಮಾಡಿದೀವಿ, 3,500 ಕೋಟಿ ರೂಪಾಯಿ ಅನುದಾನ ತಂದು ಕೊಟ್ಟಿದ್ದೀನಿ ಜಗಳೂರಿಗೆ. ಆದ್ರೂ ಯಾರು ಏನು ತಿಳ್ಕೊಂಡಿರ್ತಾರೆ ಗೊತ್ತಿಲ್ಲ. ಆದ್ರೂ ನಾನಂತೂ ಮಾತ್ರ ನೀವು ಕೈ ಬಿಟ್ಟು ನಾನು ಜೀವ ನಿಮ್ಮನ್ನು ಬಿಡಲ್ಲ, ನಿಮ್ಮ ಸೇವೆ ಮಾಡ್ತಾನೆ ಇರ್ತೀನಿ. ನಿಮ್ಮ ಅದರಿಂದ ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ, ಅದೇ ಒಂದು ಸಂತೋಷ. ನಮ್ಮ ರೈತರಿಗೆ ಮಳೆ ಬಂದ್ರೆ ಸಾಕು, ಬೆಳೆ ಚೆನ್ನಾಗಿ ಬಂದೇ ಬರುತ್ತೆ. ರೈತರು ನಗನಾಗ್ತಾ ಇರ್ತಾರೆ. ನೀವು ರೈತರು ನಮ್ಮ ತಾಯಂದರು ನಕ್ಕರೆ ಊರು ಚಂದ. ಆದ್ರಿಂದ ಆ ನಗು ಯಾವತ್ತೂ ಸಿಗ್ಲಿ, ಭಗವಂತ ನಿಮಗೆ ಕೊಡ್ಲಿ, ನಿಮ್ಮ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕೊಟ್ಟು ನಿಮ್ಮ ಮನೆ ಮುಂದೆ.
ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಪರಮ ಪೂಜ್ಯರಿಂದ ಆಗಿದೆ. ನಾನು ಸಹ ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನನಗೆ ಬೇರೆ ಕೆಲಸ ಇರೋದ್ರಿಂದ ಬೆಂಗಳೂರಿಂದ ಬರೋದು ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಮಗೆಲ್ಲ ಕ್ಷಮೆ ಇರಲಿ. ಭಾಳಷ್ಟು ನನಗೆ ಫೋನ್ ಮಾಡಿದ್ರೆಲ್ಲ ಸ್ನೇಹಿತರು.
ಆ ಕಾರಣಕ್ಕೆ ಇವತ್ತೆಲ್ಲ ಈ ಗ್ರಾಮದೆಲ್ಲರೂ ಎಲ್ಲ ನಮಗೆಲ್ಲ ಸಂಬಂಧಿಕರ ಗ್ರಾಮ ಇದೆ. ಇವತ್ತು ನಾವು ಇಲ್ಲಿ ನಮ್ಮ ಜನಾಂಗ ಮತ್ತು ನಮ್ಮ ಸೋದರ ಸಮಾಜದ ಜನಾಂಗ ಇದೆ, ನಮ್ಮ ಏಕೆ ಜನಾಂಗ ಅವರು ನಾವೆಲ್ಲ.
ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು. ಶಾರೀರಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಅನೇಕ ಪ್ರಕಾರ ಸಮಸ್ಯೆಗಳನ್ನ, ನಂತರ ದುಷ್ಟ ಶಕ್ತಿಯನ್ನ ನಿಗ್ರಹ ಮಾಡಿ ಆ ಗ್ರಾಮದ ಜನತೆಯನ್ನ, ಪಶುಗಳನ್ನ, ಸಕಲ ಚರಾಚರ ಜೀವರಾಶಿಗಳನ್ನ ರಕ್ಷಣೆ ಮಾಡುವಂತ ಶಕ್ತಿ ನಿನಗಿರುತ್ತೆ. ಆ ಯಾವ ಗ್ರಾಮದಲ್ಲಿ ನೀನು ನೆಲೆಸ್ತೀಯೋ ಆ ಗ್ರಾಮ ಸುಭೀಕ್ಷೆಯಿಂದ ಆರೋಗ್ಯವಂತರಾಗಿ, ಗುಣವಂತರಾಗಿ, ಜ್ಞಾನವಂತರಾಗಿ, ಸದ್ಗುಣಿಗಳಾಗಿ ಬದುಕಲಿಕ್ಕೆ ಮಾರ್ಗವನ್ನು ನೀ ಕೊಡಬೇಕು. ಯಾವ ಗ್ರಾಮದಲ್ಲಿ ನಿನಗೆ ಅವಕಾಶ ಇರಲ್ಲ, ನಿನ್ನ ಸ್ಥಾಪನೆ ಇರಲ್ಲ, ಆ ಗ್ರಾಮ ಎಲ್ಲವೂ ಕೂಡ ಸುಭಿಕ್ಷೆಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ವರದ ಹಸ್ತದ ಅನುಗ್ರಹವನ್ನ ಪರಮಾತ್ಮ ಮಾಡ್ತಾ ಇದ್ದಾನೆ. ಕರಿಗಲ್ಲು ಏನು ಅಂತ ಕೇಳಿದ್ರೆ ಬ್ರಹ್ಮದೇವನ ಪ್ರತೀಕ. ಅದನ್ನು ನಾವು ಯಾವ ಗ್ರಾಮದಲ್ಲಿ ಇರುತ್ತೆ ಅದು ಸುಭಿಕ್ಷೆಯಿಂದ ಇರುತ್ತೆ. ಪ್ರಾಯಶಃ ವ್ಯಾಸಗೊಂಡನಹಳ್ಳಿಯಲ್ಲಿ ಬಹುಕಾಲದ ಹಿಂದೆ ಮಾಡಿರ್ತಕ್ಕಂಥ ಕರಿಗಲ್ಲು ಅದು ಶಿಥಿಲಗೊಂಡ ಪರಿಣಾಮದಿಂದ ಈ ಸಂದರ್ಭದಲ್ಲಿ ಇವತ್ತು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿಸಿ ಏನು ಪೂಜ್ಯರ ಅಮೃತ ಹಸ್ತದಿಂದ ನೆರವೇರಿಸಿದ್ದೀರಿ. ಇದು ನಿಜವಾದ ಪುಣ್ಯದ ಕಾರ್ಯ, ನಿಜವಾದ ಧರ್ಮದ ಕಾರ್ಯ. ನಮ್ಮ ಪಾಲಯ್ಯನವರು ಹೇಳಿದಂತೆ ನಿಜವಾದ ಗ್ರಾಮ ಸುಭಿಕ್ಷೆಯಲ್ಲಿ ಇರುವುದರಲ್ಲಿ ಯಾವ ಸಂಶಯಗಳು ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.